ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವ್ಲಾಗ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸೊ ಇವತ್ತು ನಾವು ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಒಂದು ಎಪಿಸೋಡ್ ಸ್ಪೆಷಲ್ ಶೂಟ್ ಐತಿ, ಹೋಗಕತ್ತೀವಿ, ಬರ್ರಿ ನಿಮ್ಮನ್ನು ಕರ್ಕೊಂಡು. ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮ ನೆಚ್ಚಿನ ಗಾಯಕಿ ಹಾಗೂ ನಿರೂಪಕಿ ಚೇತನ ಕಡೆಯಿಂದ ನಮಸ್ಕಾರಗಳು. ಇವತ್ತಿನ ದಿನ ನಾವು ಒಂದು ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಇದ್ದೀವಿ. ವಿಶೇಷವಾದಂತಹ ಕಾರ್ಯಕ್ರಮ ನಮ್ಮ ಒಂದು ಏಷ್ಯನ್ ಚಾನೆಲ್ ಹಾಗೂ ನಮ್ಮ Bajrangi melody singing karaoke studio ಒಂದು ಸಂಯೋಗದಲ್ಲಿ ನಡೀತಾ ಇದೆ. ಅದೇ ನಮ್ಮ ಇವತ್ತಿನ ಒಂದು ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಕಾರ್ಯಕ್ರಮ, ಸ್ಪೆಷಲ್ ಎಪಿಸೋಡ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ, ಹಾಗೇನೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಬನ್ನಿ ಕಾರ್ಯಕ್ರಮ ಶುರು ಮಾಡೋಣ. ಮೊದಲನೇ ಜೋಡಿ ಮೊದಲನೇ ಜೋಡಿ ಹಕ್ಕಿಗಳನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್ ತಮ್ಮ ಹೆಸರು?
ಸೋಮಲಿಂಗಪ್ಪ ಅಂತ.
ಸೋಮಲಿಂಗಪ್ಪ. ಸರ್ ತಾವು ಏನ್ ಮಾಡ್ಕೊಂಡಿದ್ದೀರಾ, ಎಲ್ಲಿಂದ ಬಂದಿರೋದು ನಮ್ಮ ವೀಕ್ಷಕರಿಗೆ ಹೇಳಿ.
ನಾವು ಉಲೇಲಿಂದ ಬಂದ್ವಿ ಮೇಡಮ್. ನಾವು ವ್ಯವಸಾಯ ಮಾಡ್ತೀವಿ ಮೇಡಮ್.
ವ್ಯವಸಾಯ ಮಾಡ್ತೀರಾ, ಬಹಳ ಸಂತೋಷ ಸರ್.
ಹೌದು.
ಅರೇಂಜ್ ಮ್ಯಾರೇಜ್, ಮತ್ತೆ ನನ್ನ ಮುಂದೆ ಲವ್ ಮ್ಯಾರೇಜ್ ಅಂತ ಸುಳ್ಳು ಹೇಳಿದ್ರಿ, ಸ್ವಲ್ಪ ಟ್ವಿಸ್ಟ್ ಇರ್ ಟ್ವಿಸ್ಟ್ ಇರ್ಲಿ ಅಂತ ಅಷ್ಟೇ. ಓಕೆ, ಅರೇಂಜ್ ಮ್ಯಾರೇಜ್ ಅಂತ ವೀಕ್ಷಕರೇ. ಅರೇಂಜ್ ಮ್ಯಾರೇಜ್ ಅವಾಗ ನೀವು ಏನೋ ಮೇಡಮ್ ಅವ್ರನ್ನ ಫಸ್ಟ್ ಟೈಮ್ ನೋಡಿದ್ರಲ್ಲ, ಅವ್ರ ಮನೆಯಲ್ಲಿ ಏನೋ ಮಾಮೂಲಾಗಿ ಇವಾಗ ನಮ್ಮ ಶಾಸ್ತ್ರಗಳೆಲ್ಲ ಇರುತ್ತೆ, ಆ ಥರ ಏನೋ ಒಂದು ಪದ್ಧತಿಗಳ ಪ್ರಕಾರ ಮಾಡಿದಾಗ ನೀವು ಮೇಡಮ್ ಅವ್ರನ್ನ ನೋಡಕ್ ಹೋದಾಗ ಮನೆಯವರೆಲ್ಲ ಫ್ಯಾಮಿಲಿ ಎಲ್ಲ ಹೋಗಿದ್ರ?
ಇಲ್ಲ, ಇಬ್ಬರು ಹೋಗಿದ್ವಿ ಮೇಡಮ್.
ಯಾರ್ಯಾರು?
ನಮ್ಮ ಮಾವರೊಬ್ಬರು, ನಾವೊಬ್ಬರು ಹೋಗಿದ್ವಿ.
ನಿಮ್ಮ ಮಾವ ಒಬ್ರು, ನೀವು ನೀವೊಬ್ರು.
ಹೌದು.
ಮೇಡಮ್ ಅವ್ರನ್ನ ಎಲ್ಲಿ ಸರ್ ರಿಲೇಷನ್ ಎಲ್ಲ ಮದುವೆ ಮಾಡ್ಕೊಂಡಿದ್ದ ಅಥವಾ ಹೊರಗಡೆ?
ಏ ಹೊರಗಡೆ ಮೇಡಮ್.
ಹೊರಗಡೆ.
ಹೌದು.
ಅವಾಗ ಫಸ್ಟ್ ಟೈಮ್ ನೀವು ನೋಡಕ್ ಹೋದಾಗ, ಅಂದ್ರೆ ಫಸ್ಟ್ ಟೈಮ್ ನೀವೇ ಇಷ್ಟಪಟ್ರ ಅಥವಾ ಹಿಂಗೆ ನಿಮ್ಮ ಮನೇಲಿ ಏನಾದ್ರು ಫೋರ್ಸ್ ಮಾಡಿದ್ರ, ಹಿಂಗ ಏನು ಮದುವೆ ಎಲ್ಲ ಇದೆ ಹುಡುಗಿನ ಮಾಡ್ಕೋಬೇಕು ಮದುವೆ ಅಂತ ಹೇಳಿ ನೀವೇ ಇಷ್ಟಪಟ್ರಿ?
ನಾ ಇಲ್ಲ, ನಾನೇ ಇಷ್ಟಪಡ್ತೀನಿ ಮೇಡಮ್.
ಓಕೆ, ನೀವು ಫಸ್ಟ್ ಟೈಮ್ ಮೇಡಮ್ ಅವ್ರನ್ನ ನೋಡಕ್ ಹೋದಾಗ ಮೇಡಮ್ ಅವರು ಯಾವ ಕಲರ್ ಸೀರೆ ಹಾಕೊಂಡಿದ್ರು? ಈಗ ನಮ್ಮ ವೀಕ್ಷಕರಿಗೆ ಹೇಳ್ಬೇಕು ನೀವು.
ನೋಡಕ್ ಹೋಗಿದ್ರಲ್ಲ, ಕುಡಿಯಕ್ ತಿನ್ನಕ್ ಏನೇನ್ ಕೊಟ್ರು?
ಹೌದು ಸರ್. ಕುಡಿಯೋಕೆ ನೀರು ಕೊಟ್ಟು ಸರ್.
ಓಕೆ, ಮತ್ತೆ?
ಆಮೇಲೆ ಜ್ಯೂಸ್ ಕೊಟ್ಟು.
ಓಕೆ, ತಿನ್ನಕ ನಾಷ್ಟ?
ಅವಲಕ್ಕಿ ನಾಷ್ಟ ಕೊಟ್ಟು.
ಬೇಸ್ ಉಂಡ್ರಿ ಒಟ್ಟ ನಮ್ಮ ಮನೆಗೆ?
ಮಾಮೂಲಾಗಿ ತಗೊಂಡು ಅಷ್ಟೇ.
ಓಕೆ ಅಕ್ಕ, ಅಕ್ಕ ಕರೆಕ್ಟಾ?
ಹೇಳಿ ಸರ್.
ಕರೆಕ್ಟ್ ಅಲ್ಲ? ನೀವು ಆರಾಮಿರ್ರಿ, ನೀವು ನಮ್ಮ ಕಡೆ ಇನ್ಮೇಲೆ ಇನ್ಮೇಲೆ ಈ ಒಂದು ಚೇಂಜ್ ಮಾಡಿಬಿಡೋಣ. ಯಾಕಂದ್ರೆ ಇನ್ಮೇಲೆ ಮಾವನ್ನ ಇಬ್ಬರನ್ನ ಕೈ ತಗೊಳ್ಳೋಣ. ಯಾಕಂದ್ರೆ ವೀಕ್ಷಕರೆಲ್ಲರೂ ನೋಡ್ಲಿ, ಎಲ್ಲರೂ ಖುಷಿ ಪಡ್ಲಿ. ಪ್ರೇಮಿಗಳ ದಿನಾಚರಣೆದಂದು ಇದು ಸ್ಪೆಷಲ್ ನಮ್ಮ ಕಡೆ. ಪರ್ಸನ್ ಅಳಿಯ, ಫಸ್ಟ್ ತಂಗಿ ನೋಡಕ್ ಹೋಗಿದ್ರಲ್ಲ,
ಹಾಂ,
ಹಾಂ ಹಾಂ
ತಂಗಿ ನೋಡಕ್ ಹೋದಾಗ ಯಾವ ಕಲರ್ ಡ್ರೆಸ್ ಹಾಕೊಂಡಿದ್ರಿ?
ತಂಗಿ ಬ್ಲೂ ಕಲರ್ ಡ್ರೆಸ್ ಹಾಕೊಂಡಿದ್ಲು.
Blue colour.
ಹ್ಮ್.
ನೋಡಕ್ ಹೋಗಿದ್ರಲ್ಲ, ಫಸ್ಟ್ ಕುಡಿಯಕ್ ತಿನ್ನಕ್ ಏನೇನ್ ಕೊಟ್ರು?
ಕುಡಿಯೋಕೆ ತಿನ್ನಕ್ಕಂದ್ರೆ ನಾನು ಅವ್ರ ಮನೆಗೆ ಜಾಸ್ತಿ ಹೋಗ್
ವೀಕ್ಷಕರೇ, ಈ ಜೋಡಿ ಕೂಡ ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ
ಫಸ್ಟ್ ತಂಗಿನ ಎಲ್ಲಿ ನೋಡಿದ್ರಿ?
ಸರ್, ನಾವು ಅವ್ರೂರಲ್ಲಿ ನೋಡಿದ್ವಿ,
ಅವ್ರ ಊರು ಯಾವ್ದು?
ಒಂಕಲಗುಂಟ ಅಂತ ಹೇಳಿ.
ಓಕೆ. ನಮ್ಮ ತಂಗಿ ಯಾಕೆ ಇಷ್ಟ ಆದ ನಿಮ್ಗೆ?
ಹಂಗೆ ಮಾಮೂಲು ಲವ್ ಮಾಡ್ಬೇಕನ್ಸ್ತು ಮಾಡಿದ್ವಿ.
ಓಕೆ. ಎಷ್ಟು ವರ್ಷ ಪ್ರೀತಿ ಮಾಡಿದ್ರಿ?
ಒಂದು ನಾಲ್ಕು ವರ್ಷ ಮಾಡಿದ್ವಿ.
ನಾಲ್ಕು ವರ್ಷ.
ಹಾಂ.
ಓಕೆ. ಮದುವೆ ಆಗಿದ್ದೆ ಯಾವಾಗ?
ಒಂದೆರಡು ವರ್ಷ ಆಯಿತು.
ಎರಡು ವರ್ಷ.
ಹಾಂ.
ತಂಗಿ ನಿಮ್ಗೆ ಯಾಕೆ ಇಷ್ಟ ಆದ?
ಏನೋ ನೋಡಿದೆ, ಇಷ್ಟ ಆಯಿತು, ಲವ್ ಮಾಡ್ಬೇಕಂತ ಲವ್ ಮಾಡಿದ್ವಿ.
ಎಷ್ಟು ವರ್ಷ ಪ್ರೀತಿ ಮಾಡಿದ್ರಿ?
ಒಂದು ನಾಲ್ಕು ವರ್ಷ ಮಾಡಿದ್ವಿ.
ಮದುವೆ ಆಗಿದ್ದೆ ಯಾವಾಗ?
ಒಂದೆರಡು ವರ್ಷ ಆಯಿತು.
ಎರಡು ವರ್ಷ. Okay sir.
ಹಾಂ ಹೇಳಿ ಸರ್.
ಫಸ್ಟ್ ತಂಗಿನ ಎಲ್ಲಿ ನೋಡಿದ್ರಿ?
ಅದೇ ಅವ್ರೂರಲ್ಲೇ ನೋಡಿದ್ವಿ.
ಹಾ, ಅವ್ರ ಊರಲ್ಲಿ ನೋಡಿ.
ಹಾಂ ಹಾಂ.
ಫಸ್ಟ್ ಟೈಮ್ ನೋಡಿದಾಗ ಯಾವ ಕಲರ್ ಡ್ರೆಸ್ ಹಾಕೊಂಡಿದ್ರು?
ಬ್ಲೂ ಕಲರ್ ಹಾಕೊಂಡಿದ್ರು.
Blue colour. ಹಾ. ಮದುವೆ ಆದಾಗ ಇವತ್ತುವರೆಗೆ
ಹಾಂ.
ಗಿಫ್ಟ್ ನಮ್ಮ ತಂಗಿಗೆ ಇಷ್ಟವಾಗಿರೋದು ಏನ್ ಕೊಟ್ಟಿದ್ರಿ?
ಕೊಟ್ಟಿದ್ದೀವಿ ಸರ್, ಅವ್ರು ಕೇಳಿದಂಥ ಡ್ರೆಸ್ ಕೊಡಿಸಿದ್ದೀವಿ.
ಹ್ಮ್.
ಆಮೇಲೆ ಅವ್ರು ಏನು ಗಿಫ್ಟ್ ಕೇಳಿದ್ರು ಇಲ್ಲ ಅಂದಿಲ್ಲ, ಕೊಡಿಸಿದ್ದೀವಿ.
ತಂಗಿ, ನಿಮಗೆ ಅವ್ರ ಗುಣದಲ್ಲಿ ಏನ್ ಇಷ್ಟ ಆಯ್ತು ಅವ್ರು ನೋಡಿ?
ಎಲ್ರ ಜೊತೆನೂ ಚೆನ್ನಾಗಿ ಮಾತಾಡ್ತಾರಣ್ಣ. ಆಮೇಲೆ ಎಲ್ರನ್ನೂ ಜಾಸ್ತಿ ಹಚ್ಕೊಂತಾರ. ಯಾರು ಬಂದ್ರೂ ಅವರು ಇವರು ಅಂತ ಏನು ಮಾತಾಡಲ್ಲಣ್ಣ. ಯಾರೇ ಬರಲಿ ಎಲ್ಲರೂ ನಮ್ಮವರೇ, ನಮ್ಮ ಥರನೇ ಅಂತ ತಿಳ್ಕೊಂಡು ಎಲ್ರನ್ನೂ ಒಂದೇ ಥರ ನೋಡ್ತಾರಣ್ಣ. ಅದೇ ಭಾಳ ಇಷ್ಟ.
ಓಕೆ, thank you. ಬಹಳ ಒಳ್ಳೆ ಚೆನ್ನಾಗಿ ಮಾತಾಡಿಸ್ತಾರೆ. ಓಕೆ. ಹಾ, ಅಕ್ಕನಲ್ಲಿ ನಿಮಗೆ ತುಂಬಾ ಇಷ್ಟವಾಗಿರೋ ಗುಣ ಯಾವುದು?
ಅವರಲ್ಲಿರ್ತಕ್ಕಂಥ ಮನಸ್ಸು ಒಳ್ಳೆ ಗುಣ.
ಹಾ, ಓಕೆ.
ಕೆಲಸ ಸರಿ ಮಾಡಲ್ಲ, ಅದೇ ಇಷ್ಟ ಇಲ್ಲ.
ಕೆಲಸ ಸರಿ ಮಾಡಲ್ಲ.
ಏನ್ ಕೆಲಸ ಸರಿ ಮಾಡಲ್ಲ, ಅದೇ ಇಷ್ಟ ಇಲ್ಲ.
ಇಷ್ಟೊತ್ತು ಬರೀ ಮಾತುಕತೆ ಆಯ್ತು. ಈಗ ಸ್ವಲ್ಪ ವೆರೈಟಿ, ಫುಲ್ ವೆರೈಟಿ ಆಗಿರುತ್ತೆ ಗೇಮ್ಸ್. ಇನ್ಮೇಲೆ ಎರಡು ಜೋಡಿಗೆ ಗೇಮ್ಸ್ ಆಡಿಸ್ತೀವಿ. ಸರ್, ಈಗ ಇನ್ಮೇಲೆ ಗೇಮ್ ಸ್ಟಾರ್ಟ್. ಈ ಗೇಮ್ ಏನಂದ್ರೆ, ಬಲೂನ್ನ ಇಲ್ಲಿ ಇಟ್ಕೋಬೇಕು ಇಬ್ರು ಜೋಡಿ. ಆ ಬಲೂನ್ನ ಟಚ್ ಮಾಡಲಾರ್ದೆ ನಿಮ್ಮ ನಿಮ್ಮ ಭುಜ ಇಟ್ಕೋಬೇಕು. ನೀವು ಅವ್ರ ಭುಜ ಇಟ್ಕೋಬೇಕು, ಅವ್ರು ನಿಮ್ಮ ಭುಜ ಇಟ್ಕೋಬೇಕು. ಜಾಸ್ತಿ ಬಲೂನ್ ಯಾರು ಹೊಡಿತೀರಾ ಅವ್ರಿಗೆ ಒಂದು ಗಿಫ್ಟ್ ಇರುತ್ತೆ ಇಬ್ಬರೊಳಗೆ ಒಬ್ರಿಗೆ. ಓಕೆನಾ? ಆ ಅಕಸ್ಮಾತ್ ಕೈಲಿಂದ ಹೊಡೆದ್ರೆ ಅದು ಕೌಂಟ್ ಮಾಡಲ್ಲ, ನಾವು ನೋಡ್ತಾ ಇರ್ತೀವಿ, ಕೌಂಟ್ ಆಗ್ತಾ ಇರ್ತದೆ. ಓಕೆನಾ? ನಾವು ಒನ್ ಟೂ ತ್ರೀ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಬೇಕು. ಇವಿಷ್ಟು ಬಲೂನ್ ಯಾರು ಜಾಸ್ತಿ ಹೊಡಿತಾರೆ ಅವ್ರು ಹೈಯೆಸ್ಟ್. ಓಕೆನಾ? ಓಕೆ.
ಪೇರ್ಸ್ ಇಬ್ರು ಜೋಡಿಗಳು ಬಲೂನ್ ಗೇಮ್ ಅನ್ನ ಆಡಿದ್ರು. ಸೊ ಹೆಂಗ್ ಆಡಿದ್ರು, ಎಷ್ಟು ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತ ನೋಡಿದ್ರಿ ನೀವು. ಈಗ ಆ ಗೇಮ್ ಅಲ್ಲಿ ಯಾರು ವಿನ್ ಆದ್ರು ಅಂತ ನಾನು ಆಮೇಲೆ ಹೇಳ್ತೀನಿ. ಈಗ ಅದಕ್ಕಿಂತ ಮುಂಚೆ ಈಗ ಇನ್ನೊಂದು ಗೇಮ್ ಅನ್ನ ನಾನು ಇಬ್ರಿಗೂ ಕೂಡ ಆಡಿಸ್ತಾ ಇದ್ದೀನಿ. ಈ ಗೇಮ್ ಏನು ಅಂತ ಅಂದ್ರೆ, ಒಂದು ಸ್ಟಿಕ್ಕರ್ ಬಾಕ್ಸ್ ನ, ಅಂದ್ರೆ ಎರಡು ಸ್ಟಿಕ್ಕರ್ ಬಾಕ್ಸ್ ನ ಅಲ್ಲಿ ಇಟ್ಟಿದ್ದೀನಿ. ಒಂದು ನಿಮಿಷ ಅವ್ರಿಗೆ ಟೈಮ್ ಕೊಡ್ತೀನಿ. ಒಂದು ನಿಮಿಷದಲ್ಲಿ ಯಾರು ಅತಿ ಹೆಚ್ಚು ಸ್ಟಿಕ್ಕರ್ಸ್ ನ ತಮ್ಮ ವೈಫ್ ಮೇಲೆ, ತಮ್ಮ ತಮ್ಮ ವೈಫ್ ಮೇಲೆ ಜಾಸ್ತಿ ಅಂಟಿಸ್ತಾರೆ, ಅವರು ಈ ಗೇಮ್ ನ ವಿನ್ ಆದಂಗೆ. ಓಕೆನಾ? ನೀವು ರೆಡಿನಾ? Okay, ready. One two three ಅಂತ ಕೌಂಟಿಂಗ್ ಕೊಡ್ತೀನಿ. ಅದಾದ್ಮೇಲೆ ನಾನು ಸ್ಟಾರ್ಟ್ ಅಂತ ಒನ್ ಟೂ ತ್ರೀ ಅಂತ ಸ್ಟಾರ್ಟ್ ಅಂತ ಹೇಳಿದ್ಮೇಲೆ ನೀವು ಸ್ಟಾರ್ಟ್ ಮಾಡ್ಬೇಕು. Okay, ready? One two three start. ಹಾ, ಓಕೆ. ಈಗ ನಮ್ಮ ಸೋಮಣ್ಣ ಅವರು ಸ್ಟಿಕ್ಕರ್ ತಗೊಂಡ್ರು. ನಮ್ಮ ಅಕ್ಕಾಜಿ ಅವರಿಗೆ ಅಂಟಿಸೋದಾಗ ಹೆಂಗ ಎಲ್ಲಿ ಫಸ್ಟ್ ಬೊಟ್ಟೆ ಇಡ್ತಾರೆ.
ನೋಡೋಣ ವೀಕ್ಷಕರೇ. ಹಾಗೇನೇ ನಮ್ಮ ರಾಜು ಅವರು ಕೂಡ ಈಗ ಫಸ್ಟ್ ಬೊಟ್ಟನ್ನ ಎಲ್ಲಿ ಇಡ್ತಾರೆ ಅದು ಕೇಳಿಸಿದೆ ನಮಗೆ. ನೋಡೋಣ, ಎಲ್ಲಿ ನಮ್ಮ ಫಸ್ಟ್ ಸ್ವಲ್ಪ ಕಡೆ ಬರ್ರಿ. ಫಸ್ಟ್ ಬೊಟ್ಟು ಎರಡು ಬೊಟ್ಟು ಆಯ್ತು ಅವಾಗಲೇ ನಮ್ಮ ರಾಜು ಅವರು. ನಮ್ಮ ಸೋಮಣ್ಣ ಅವರು ಫಸ್ಟ್ ಹಣೆಗೆ ಆ, ಬೊಟ್ಟು ಅಂತೇಳಿ ನಮ್ಮ ಸಂಸ್ಕೃತಿಯಲ್ಲಿ ಏನಿದೆ ಅದನ್ನ ಪಾಲಿಸ್ತಿದ್ದಾರೆ. ಈಗ ಫಸ್ಟ್ ಬೊಟ್ಟನ್ನ, ಎರಡು ಬೊಟ್ಟನ್ನ ಈಗ ಅಲ್ಲೇ ಇಟ್ಟಿದ್ದಾರೆ. ಆ, ಮೂರು ಬೊಟ್ಟ ಆಯ್ತು ಆಗಲೇ. ನಮ್ಮ ಆ, ಒಬ್ಬ, ಒಬ್ಬ, ನಾಲ್ಕು ಆ, ಬೊಟ್ಟುಗಳನ್ನ ಇಡೋದ್ರ ಮುಖಾಂತರ ಒಂದು ಹೆಜ್ಜೆ ಮುಂದೆ ಇದ್ದಾರೆ ನಮ್ಮ ರಾಜು ಅವರು. ಈಗ ನಮ್ಮ ಸೋಮಣ್ಣ ಅವರು ಆ, ಮೂರನೇ ಬೊಟ್ಟನ್ನ ಈಗ ರೆಡಿ ಮಾಡ್ತಾ ಇದ್ದಾರೆ. ಓಕೆ, ನೋಡೋಣ. ಆ, ಸೂಪರ್ ಸೂಪರ್ ಸೂಪರ್. ವೀಕ್ಷಕರೇ, ನೋಡಿದ್ರೆ ಬಹಳ ಕ್ರೇಜಿ ಆಗಿದೆ ಗೇಮು. ಕ್ರೇಜಿಯಾಗಿ ನಮ್ಮ ಇಬ್ಬರು ಕಪಲ್ ಕೂಡ ಆಡ್ತಾ ಇದ್ದಾರೆ. ನನಗಂತೂ ಬಹಳ ಖುಷಿ ಆಗ್ತಿದೆ ಈ ಒಂದು ವ್ಯಾಲೆಂಟೈನ್ಸ್ ಡೇ ದಿನ. ಅವರ ಒಂದು ಖುಷಿಯನ್ನ ನೋಡಿ. ಆ, ಈಗ ಬನ್ನಿ ನೋಡೋಣ. ಆ, ಮೂರು ಬೊಟ್ಟಾಗಿದೆ ನಮ್ಮ ಸೋಮಣ್ಣ ಅವ್ರದ್ದು. ಹಾಗೆ ನಮ್ಮ ಆ, ಪುಷ್ಪ ಅವ್ರದ್ದು ಹಾಗೂ ನಮ್ಮ ರಾಜು ಒಂದು ನಮ್ಮ ಜೋಡಿಯವರು ಕೂಡ ಆರು ಬೊಟ್ಟುಗಳನ್ನ ಇಡೋದ್ರ ಮುಖಾಂತರ ಬಹಳ ಆ, ಮುಂದಿನ ಒಂದು ಆ, ಹೆಜ್ಜೆಯಲ್ಲಿ ಇದ್ದಾರೆ ಈಗ. ಓಕೆ, ಆ, ಇನ್ನು ಆ, ಮೂವತ್ತು ಸೆಕೆಂಡ್ ಇದೆ. ಇನ್ನು ಮೂವತ್ತು ಸೆಕೆಂಡ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡೋಣ ವೀಕ್ಷಕರೇ. ಆ, ಹಣೆಯಲ್ಲಿ ಆ, ವಿಭೂತಿಯಿಂದ ಸಿಂಗಾರ ಮಾಡಿದ್ದು ನೀವು ಎಲ್ಲ ಕಡೆ ನೋಡಿರ್ತೀರಾ. ನಾವು ಹಣೆ ವಿಭೂತಿ ಹಚ್ತೀವಿ. ಆದ್ರೆ ನಮ್ಮ ರಾಜು ಅವರು ಸ್ಟಿಕ್ಕರ್ ಅನ್ನು ಇಡೋದ್ರ ಮುಖಾಂತರ ಹಣೆ ತುಂಬಾ ಬಹಳ ಸುಂದರವಾಗಿ ರೆಡಿ ಮಾಡಿದ್ದಾರೆ ನಮ್ಮ ಪುಷ್ಪ ಅವ್ರನ್ನ.
ಓಕೆ, ನಮ್ಮ ಸುಮಣ್ಣಾಜಿ ಅವರು ಕೂಡ ಈಗ ಅಬ್ಬಾ. ಓಕೆ, ಇನ್ನು ಆ, ಮೂರು ಸೆಕೆಂಡ್ ಇದೆ. Okay, time up. ಸ್ವಲ್ಪ ನಮ್ಮ ಅಕ್ಕ ನಿಮ್ ಫೇಸ್ ತೋರಿಸ್ರಿ. ನಮ್ಮ ಅಕ್ಕಾಜಿ ಅವರ ಫೇಸ್ ಯಾವ ತರ ಇದೆ ಅಂದ್ರೆ, ನಮ್ಮ ಸೋಮಣ್ಣಾಜಿ ಅವರು ಮನೆಯಲ್ಲಿ ಕೂಡ ಇದೇ ತರ ರೆಡಿ ಮಾಡ್ತಾರ ನಿಮ್ಮನ್ನ ಅಣ್ಣವರು. ಬಹಳ ಸುಂದರವಾಗಿ ಕಾಣ್ತಾ ಇದ್ದಾರೆ, ಮಗು ತುಂಬಾ ಬೊಟ್ಟಿಟ್ಕೊಂಡು ಆ, ಬಹಳ ಚಂದ ಕಾಣ್ತಿದ್ದಾರೆ ನಮ್ಮ ಅಕ್ಕಾಜಿ ಅವರು. ಒಂದು ಜೋರಾದ ಚಪ್ಪಾಳೆ ಬರ್ಲಿ ತಮ್ಮೆಲ್ಲರ ಕಡೆಯಿಂದ. ಹಾ, ಪುಷ್ಪ ಬರ್ರಿ ಸ್ವಲ್ಪ. ನಮ್ಮ ರಾಜು ಅವರು ನಮ್ಮ ಪುಷ್ಪ ಅವ್ರನ್ನ ಬೊಟ್ಟಿನ ಮುಖಾಂತರ ಯಾವ ತರ ರೆಡಿ ಮಾಡಿದ್ದಾರೆ ನೋಡಿ. ಹಣೆ ತುಂಬಾ ಸಿಂಗಾರ ಮಾಡಿದ್ದಾರೆ. ಓಕೆ, ಬಹಳ ಖುಷಿ ಆಯ್ತು. ಟೋಟಲ್ ಆಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬೊಟ್ಟುಗಳನ್ನ ಇಡೋದ್ರ ಮುಖಾಂತರ, ಹಾಗೇನೆ ನಮ್ಮ ರಾಜು ಅವರು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಅವರು ಹತ್ತು ಬೊಟ್ಟನ್ನ ಇಟ್ಟು, ಸೊ ಈ ಒಂದು ಗೇಮ್ ನಲ್ಲಿ ನಮ್ಮ ರಾಜು ದಂಪತಿ, ನಮ್ಮ ರಾಜು ಹಾಗೂ ಪುಷ್ಪ ದಂಪತಿ ವಿನ್ ಆಗಿದ್ದಾರೆ. ಸೊ ಅವರಿಗೆ ಒಂದು ಸ್ಪೆಷಲ್ ಆದಂತಹ ಗಿಫ್ಟ್ ನಮ್ಮ ಈ ಒಂದು ಏಷ್ಯನ್ ಚಾನೆಲ್ ಹಾಗೂ ನಮ್ಮ ಬಜರಂಗಿ ಮೆಲೋಡಿ ಸಿಂಗಿಂಗ್ ಕರೋಕೆ ಸ್ಟುಡಿಯೋ ವತಿಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಇದೆ. ಹಾಗೇನೆ ನಮ್ಮ ಈ ಒಂದು ಬಲೂನ್ ಹೊಡೆಯುವಂತ ಒಂದು ಸ್ಪರ್ಧೆಯಲ್ಲಿ ನಮ್ಮ ಸೋಮಣ್ಣಾಜಿ ಅವರು ದಂಪತಿ ಅವರು ವಿನ್ ಆಗಿದ್ದಾರೆ. ಅವ್ರಿಗೂ ಕೂಡ ಒಂದು ಸ್ಪೆಷಲ್ ಆದಂತ ಗಿಫ್ಟ್ ಇದೆ. ಸೊ ಈಗ ಒಂದು ಗಿಫ್ಟ್ ಅನ್ನ ಕೊಡುವಂತ ಸಮಯ.
ಡೇ ಒಂದು ಸ್ಪೆಷಲ್ ಆಗಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಸೊ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಮ ಲವ್ ಬರ್ಡ್ಸ್ ಇಬ್ರು ಜೋಡಿಗಳ ಒಂದು ಒಪಿನಿಯನ್ ಅನ್ನ ಕೇಳೋಣ. ಅವ್ರಿಗೆ ಏನ್ ಅನಿಸ್ತು, ಎಷ್ಟು ಖುಷಿ ಆಯ್ತು, ಅವರೊಂದು ಒಪಿನಿಯನ್, ಈ ತರ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಮಾಡಿದ್ರ ಅಥವಾ ಏನು ಹೆಂಗೆ ಕೇಳೋಣ ಬನ್ನಿ ಸರ್. ಈ ಒಂದು ಕಾರ್ಯಕ್ರಮದ ಬಗ್ಗೆ, ಈ ಒಂದು ಏನು ವ್ಯಾಲೆಂಟೈನ್ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಆಗಿ ನಿಮ್ಮ ಒಂದು ಜೋಡಿ, ಇಬ್ರು ಜೋಡಿಗಳನ್ನ ಕರೆಸಿದ್ದು, ಮಾತಾಡಿಸಿದ್ದು, ಎಲ್ಲ ಗೇಮ್ ಆಡಿಸಿದ್ದು ನಿಮ್ಗೆ ಏನ್ ಅನಿಸ್ತು, ಖುಷಿ ಆಯ್ತಾ?
ಹೇಳಿ ಮೇಡಮ್.
ನಮ್ಮ ವೀಕ್ಷಕರಿಗೆ ಬ- ಮುಂದೆ ಸ್ವಲ್ಪ ಆ, ತಮ್ಮ ಒಂದು ಮನದಾಳದ ಮಾತುಗಳನ್ನ ತೆರೆದಿಡಿ.
ಬಹಳ ಖುಷಿ ಅನಿಸ್ತದೆ ಮೇಡಮ್ ಅವರ. ನಾವು ಈ ತರ ಎಲ್ಲಿ ಗೇಮ್ ಆಡಿದ್ದಿಲ್ಲ, ಕೇಕ್ ಕಟ್ ಮಾಡಿದ್ದಿಲ್ಲ.
ಓಕೆ, ಹಾ
ಎಲ್ಲ ಇಂಥ ಒಂದು ಸ್ಟುಡಿಯೋದೊಳಗೆ ಒಂದು ಕಾರ್ಯಕ್ರಮ ಮಾಡಿದ್ರೆ ಬಹಳ ಖುಷಿ ಅನಿಸ್ತದೆ.
ಓಕೆ, ಮದುವೆ ಆಗಿ ಹತ್ತು ವರ್ಷ ಆಯ್ತು ಅಂತ ಹೇಳಿದ್ರಿ.
ಓ ಓ
ಮೇಡಮ್ ಅವ್ರನ್ನ ಕರ್ಕೊಂಡ್ಬಿಟ್ಟು ಈ ತರ ಎಲ್ಲಾದ್ರೂ ಆ, ಕಾರ್ಯಕ್ರಮ ಅಟೆಂಡ್ ಮಾಡಿದ್ರೆ ಈ ಮುಂಚೆ?
ಮಾಡಿದ್ವಿ ಮೇಡಮ್, ಮಾಡಿದ್ವಿ,
ಮಾಡಿದ್ರೆ? ಈ ತರ ಗೇಮ್ಸ್ ಎಲ್ಲ ನೀವು ಹಿಂಗೆಲ್ಲ ಟ್ರೈ ಮಾಡಿದ್ರ?
ಅಟೆಂಡ್ ಮಾಡಿದ್ವಿ ಮೇಡಮ್ ಅವರ. ಆದ್ರೆ ಇಷ್ಟ ಅದು ದೂರ ಎಲ್ಲಿ ಅಟೆಂಡ್ ಇಲ್ಲೇ ಫಸ್ಟ್ ಮಾಡಿರೋದು.
ಓಕೆ, ಖುಷಿ ಆಯ್ತು ಒಟ್ಟು ಒಟ್ಟಾರೆಯಾಗಿ.
ಆ, ಒಳ್ಳೆ ಖುಷಿ.
ಸೊ ಮೇಡಮ್ ಅವ್ರ ಬಗ್ಗೆ ಒಪಿನಿಯನ್ ಕೇಳೋಣ ಮೇಡಮ್.